ಹಾಯ್. ಹಾ, ನಿಂದೇನ್ ಕೆಲ್ಸ? ಹಿಡ್ಕೊಂಡ್ ನಿಂತ್ಕೋದೆ ಕೆಲ್ಸವಾ? ಸುಮ್ನೆ ಅಣ್ಣ. ಓ, ನಮ್ಮ ಅಣ್ಣನ್ ತೋರ್ಸ ಇಲ್ಲ.
ನಮ್ಮ ಅಣ್ಣ ತಮ್ಮ ನೋಡು ಎಲ್ಲ ಹೆಂಗಿದಾರೆ, ಎಷ್ಟು ಜನ ಇದಾರೆ.
ಎಲ್ರು
ನೂರ ನಲ್ವತ್ತು ಕುಳ ಅಂತಾರ, ಇಲ್ಲಿ ಬಂದಿರೋರು ಅರವತ್ತು ಕುಳ ಅಷ್ಟೇ.
ಕಮ್ಮಿ ಅಂದ್ರೆ ಒಂದ್ ನೂರಾರು ಕುಳ ಇವಿ. ಎಲ್ಲರೂ ಇವತ್ತು ಬಂದು ಆರರಿಂದ ಏಳು ಸಾವಿರ ಜನಕ್ಕೆ ಅಡುಗೆ ಮಾಡುವಂತ ಕೆಲಸ ನಡೀತಾ ಇದೆ. ಅಣ್ಣವರೆಲ್ಲ ಸೇರ್ಕೊಂಡು ಮಾಡ್ತಾವ್ರೆ.
ಹನುಮನಾಳು ಗ್ರಾಮಸ್ಥರಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ಕೇಳಿಕೊಳ್ತಾ ಇದ್ದೇನೆ. ಇವತ್ತು ನಮ್ಮ ಗ್ರಾ ಶುಕ್ರವಾರ ಪ್ರಯುಕ್ತ ನಮ್ಮ ಗ್ರಾಮ ದೇವತೆಗಳಾದ ಮೂರು ದೇವತೆಗಳು ದೇವಮ್ಮ, ಚಾಮಮ್ಮ ಹಾಗೂ ಮುಖ್ಯವಾಗಿ ನಮ್ಮ ಮಾರಮ್ಮ ಪೂಜೆಯನ್ನು ಇವತ್ತು ನೇರಳೆಕೆರೆ ಗ್ರಾಮಸ್ಥರು ಆಚರಿಸ್ತಾ ಇದ್ದಾರೆ. ದಯವಿಟ್ಟು ಅವರು ಬಂದು ಇಲ್ಲೆಲ್ಲ ಕೆಲಸ ಮಾಡ್ತಾವ್ರೆ, ದಯವಿಟ್ಟು ಅವ್ರಿಗೆ ಸಹಕರಿಸ್ಕೊಡಿ.
ಚೆನ್ನಾಗಿ ಬಡಿತೀಯಕಲ್ಲ ತಮ್ಮ.
ಎರಡ್ ಶಿಫ್ಟ್ ಮಾಡ್ಬೇಕು.
ಚಾಮುಂಡಿ ಅವ್ರ ಹತ್ರ ಬಾಳೆಹಣ್ಣವ್ರು ಬರೋಣ. ಬಾಳೆಹಣ್ಣು ಬರಪ್ಪ ಇಲ್ಲಿ ಆರ್ಚ್ ಕಡೆ. ಅಂದವರು ಆರ್ಚ್ ಕಡೆ ಬಾಳೆಹಣ್ಣು ಬರ್ಲಿ.
ಎಲ್ಲರಿಗೂ ಅನ್ನ ಸಮರ್ಪಿಸಿ ನಮಗೆ ಒಂದೊಂದಿನ.
ಇನ್ನೇ ಮಾಡೆ.
ಇದನ್ನು ಬಸ್ಕೊಂಡು.
ಇವತ್ತಿನ ಕಾರ್ಯಕ್ರಮದ ಫೈನಲ್ ಅಂತ ತಲುಪಿದೀವಿ. ಹಾಕಲ್ಲ ತಮ್ಮ, ಹಾಕ್ನ ಹೊಡೆದ್ರ ಹಂಗೆ ಪಠಾರ ಅನ್ಬೇಕು. ಅದು ಹೊಡೆದ ಬಿಡು, ಹೊಡೆದ ಬಿಡು. ಈಗ ನೋಡಿ, ಈಗ ನೋಡು ಸಿ ಅಣ್ಣ ಹೊಡಿತಾನೆ ಈಗ ಹಿಂಗ ಅದು. ಹಾ.